सत्ये ॐ सत्ये मरुररति ॐ सत्य ॐ विनायका ॐ सत्य ॐ कामाक्षी ॐ सत्य ॐ बङ्गारुकामाक्षी ॐ ಕಿತ್ತಳೆ ನಿಂಬೆ ಮೂಸಂಬಿ ಎಂದು ಅದರ ರುಚಿಯನ್ನು ಆಧರಿಸಿ ವರ್ಗೀಕರಿಸುತ್ತೇವೆ ಅದರ ಹಾಗೆಯೇ ಒಬ್ಬನ ಮನಸ್ಸು ನಿಜವಾದ ಭಾವನೆಯೊಂದಿಗೆ ಕಾರ್ಯನಿರ್ವಹಿಸುವುದನ್ನು ಆಧರಿಸಿಯೇ ಒಳ್ಳೆಯವನು ಕೆಟ್ಟವನು ಎಂದು ವರ್ಗೀಕರಣ ಮಾಡಲು ಸಾಧ್ಯ ಮನುಜನ ಹೊರವೇಷವನ್ನು ಆಧರಿಸಿ ತೂಗಲು ಆಗುವುದಿಲ್ಲ శక్తి మన నేనే మనవే మీరు మన నేనే మనవే